Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಗೀತಾ ಜ್ಞಾನ ಎಪಿಸೋಡ್ ಮುರಳಿ ಆಧಾರಿತ ಸತ್ಯಗೀತಾ ಜ್ಞಾನ. om shanti. ಸತ್ಯ ಗೀತಾ, ಗೀತಾ ಸರಿತಾ ಜ್ಞಾನ ನದಿ. ಗೀತಾ ಎಂದರೆ ಗ್ರಂಥ ಮಾತ್ರವಲ್ಲ, ಪರಮಾತ್ಮನಿಂದ ಹರಿಯುವ ಜ್ಞಾನ ಸರಿತೆ. ಈ ಸರಿತೆ ಸಂಗಮಯುಗದಲ್ಲಿ ಮಾತ್ರ ಹರಿಯುತ್ತದೆ. ಕಲಿಯುಗದಲ್ಲಿ ಬರಹ ಉಳಿದಿದೆ, ಆದರೆ ಜ್ಞಾನ ಧ್ವನಿ ಈಗ ಬರುತ್ತಿದೆ. ಮುರಳಿ ಹೇಳುತ್ತದೆ, ನಾನು ಬಂದು ಮಕ್ಕಳಿಗೆ ರಾಜಯೋಗವನ್ನು ಕಲಿಸುತ್ತೇನೆ. ಗೀತಾ ಸಾರ ಒಂದು ವಾಕ್ಯದಲ್ಲಿ, ದೇಹಾಭಿಮಾನ ಬಿಡಿ, ಆತ್ಮಾಭಿಮಾನಿ ಆಗಿ ಒಬ್ಬ ತಂದೆಯನ್ನು ನೆನಪಿಸಿಕೊಳ್ಳಿ. ಇದೇ ಗೀತೆಯ ಅರ್ಥ, ಇದೇ ರಾಜಯೋಗ, ಇದೇ ಮುಕ್ತಿ, ಜೀವನ್ಮುಕ್ತಿಯ ಮಾರ್ಗ. ಗೀತಾ ರಹಸ್ಯ, ಗುಪ್ತ ಸತ್ಯ, ಬಹು ಜನರಿಗೆ ಗೊತ್ತಿಲ್ಲದ ಸತ್ಯ. ಗೀತೆಯಲ್ಲಿ ಕೃಷ್ಣನು ನಾನು ದೇವ ಎಂದು ಹೇಳಿಲ್ಲ. ಗೀತೆಯಲ್ಲಿ ಹೇಳುವ ಭಗವಂತನು ಜನನ್ಮ ಮರಣರಹಿತನು, ಆತ್ಮಗಳಿಗೆ ಜ್ಞಾನದಾತ, ಶಾಂತಿ ಸಾಗರ. ಮುರಳಿ ಸ್ಪಷ್ಟಪಡಿಸುತ್ತದೆ, ಶ್ರೀಕೃಷ್ಣನು ಸಂಪೂರ್ಣ ಪುರುಷಾರ್ಥ ಮಾಡಿದ ಆತ್ಮ. ಗೀತೆಯ ಭಗವಂತ ಯಾರು? ಶಿವ ಪರಮಾತ್ಮ. ಲಕ್ಷಣಗಳು ನಿರಾಕಾರ, ಶಾಶ್ವತ, ಶಾಂತಿ, ಶಕ್ತಿ, ಪ್ರೀತಿ ಸಾಗರ, ಎಲ್ಲ ಆತ್ಮಗಳ ತಂದೆ. ಗೀತಾ ಹೇಳುತ್ತದೆ, ನಾನು ಸಾಮಾನ್ಯ ತನುವಿನಲ್ಲಿ ಪ್ರವೇಶಿಸಿ ಜ್ಞಾನ ನೀಡುತ್ತೇನೆ. ವಿಶೇಷ ಗೀತಾ ಸತ್ಯಜ್ಞಾನ. ಇದು ಮುರಳಿ ಆಧಾರಿತ ಸತ್ಯ ವಿವರಣೆ. ವಿಷಯ ಸತ್ಯ ಜ್ಞಾನ, ಯುದ್ಧ ಒಳಗಿನ ವಿಕಾರಗಳ ವಿರುದ್ಧ, ಕುರುಕ್ಷೇತ್ರ ಈ ಹಳೆಯ ಲೋಕ, ಅರ್ಜುನ ಪ್ರತಿಯೊಬ್ಬ ಆತ್ಮ, ರಥ ದೇಹ, ಯೋಗ ನೆನಪು, ಯೋಗದ ಫಲ ದೇವಿ ದೇವತಾ ಜೀವನ. ಐದು ನಿಮಿಷ ಗೀತಾ ಯೋಗ ಎಪಿಸೋಡ್. ಕಣ್ಣು ತೆರೆದ ಯೋಗ. ನಾನು ಶಾಂತ ಆತ್ಮ, ಪರಮಾತ್ಮನು ನನ್ನ ತಂದೆ, ಅವರಿಂದ ಶಕ್ತಿ ಬರುತ್ತಿದೆ, ಮನಸ್ಸು ಹಗುರವಾಗುತ್ತಿದೆ, ಆತ್ಮ ಬ್ಯಾಟ್ರಿ ಚಾರ್ಜ್ ಆಗುತ್ತಿದೆ. ಇಂದಿನ ಸಂದೇಶ: ಗೀತೆಯನ್ನು ಓದುವುದರಿಂದ ಅಲ್ಲ, ಗೀತಾ ಜ್ಞಾನದಾತನನ್ನು ಗುರುತಿಸುವುದರಿಂದ ಜೀವನ ಬದಲಾಗುತ್ತದೆ. ಶೀರ್ಷಿಕೆ: ಗೀತೆಯ ಭಗವಂತ ಯಾರು? ಮುರಳಿ ಹೇಳುವ ಸತ್ಯ. ಒಂದು ಕಡೆ ಶಿವ ತಂದೆ ಜ್ಯೋತಿ ಸ್ವರೂಪ, ಜ್ಯೋತಿರ್ಲಿಂಗಂ ಸ್ವರೂಪ, ಇನ್ನೊಂದು ಕಡೆ ಕೃಷ್ಣ ಕುಮಾರಾವಸ್ಥೆ. ಮಧ್ಯದಲ್ಲಿ ಪ್ರಶ್ನೆ, ಯಾರು ಗೀತಾ ಜ್ಞಾನ ದಾತ? ವಿಚಾರ ಮಾಡಿ. ಗೀತಾ ಸರಿತಾ ಜ್ಞಾನ ಕಥೆ. ಒಂದು ಕಾಲದಲ್ಲಿ ಜನರು ಗೀತೆಯನ್ನು ಓದುತ್ತಿದ್ದರು, ಆದರೆ ಜೀವನ ಬದಲಾಗುತ್ತಿರಲಿಲ್ಲ. ಒಂದು ದಿನ ಆತ್ಮ ಕೇಳಿತು, ಈ ಜ್ಞಾನವನ್ನು ಕೊಟ್ಟವರು ಯಾರು?
ಆ ಕ್ಷಣದಲ್ಲಿ ತಂದೆ ಉತ್ತರಿಸಿದರು, ನಾನು ಶಾಂತಿ ಸಾಗರ, ನಾನು ಜ್ಞಾನ ಸಾಗರ, ನಾನು ಬಂದು ನಿನ್ನನ್ನು ರಾಜಯೋಗಿ ಮಾಡುತ್ತೇನೆ. ಅಂದಿನಿಂದ ಗೀತೆ ಗ್ರಂಥವಾಗಿರಲಿಲ್ಲ, ಜೀವಂತ ಜ್ಞಾನ ಸರಿತೆಯಾಯಿತು. ಗೀತಾಸಾರ ಅತಿ ಸರಳ. ನಾನು ಆತ್ಮ, ಪರಮಾತ್ಮ ನನ್ನ ತಂದೆ, ಒಬ್ಬನ ನೆನಪು ಸಂಪೂರ್ಣ ಯೋಗ, ವಿಕಾರ ತ್ಯಾಗ, ವಿಜಯ. ಇದೇ ಗೀತೆಯ ಸಾರ, ಇದೇ ಮುರಳಿಯ ಹೃದಯ. ಗೀತಾ ರಹಸ್ಯ ಮುರಳಿಯಲ್ಲಿ ಸ್ಪಷ್ಟತೆ. ಬಹುಜನರು ತಿಳಿಯದ ಸತ್ಯಗಳು. ಗೀತೆಯಲ್ಲಿ ಕೃಷ್ಣನು ನಾನು ದೇವರು ಪರಮಾತ್ಮ ಎಂದಿಲ್ಲ. ದೇವರು ಜನ್ಮ ತಾಳುವುದಿಲ್ಲ, ಅಂದರೆ ಪರಮಾತ್ಮ ಅಜನ್ಮ. ಗೀತಾ ಜ್ಞಾನವು ಸಂಗಮಯುಗದಲ್ಲಿ ಮಾತ್ರ. ಮುರಳಿ ಹೇಳುತ್ತದೆ, ನಾನು ಬಂದು ಮಕ್ಕಳಿಗೆ ರಾಜಯೋಗ ಕಲಿಸುತ್ತೇನೆ. ಗೀತೆಯ ಭಗವಂತ ಯಾರು? ಲಕ್ಷಣ: ಭಗವಂತ ಜನ್ಮ ಮರಣ ಇಲ್ಲ, ರೂಪ ನಿರಾಕಾರ, ಗುಣ ಶಾಂತಿ ಶಕ್ತಿ, ಪ್ರೀತಿ ಕೆಲಸ, ಜ್ಞಾನ ನೀಡುವುದು, ಕಾಲ ಸಂಗಮ ಯುಗ. ಉತ್ತರ ಒಂದೇ, ಶಿವ ಪರಮಾತ್ಮ. ವಿಶೇಷ ಗೀತಾ ಸತ್ಯ ಜ್ಞಾನ ಟೇಬಲ್. ಗೀತಾ ಪದ ಸತ್ಯ ಅರ್ಥ ಅರ್ಜುನ ಪ್ರತಿಯೊಬ್ಬ ಆತ್ಮ ಯುದ್ಧ ವಿಕಾರಗಳ ವಿರುದ್ಧ ಕುರುಕ್ಷೇತ್ರ ಈ ಹಳೆಯ ಲೋಕ ರಥ ದೇಹ ಯೋಗ ನೆನಪು ಯೋಗ ವಿಜಯ ದೇವಿ ದೇವತಾ ಜೀವನ. ಐದು ನಿಮಿಷ ಗೀತಾ ಯೋಗ ಮಾಡಿ. ಕಣ್ಣು ತೆರೆದೇ ಇರಲಿ.
ಕಣ್ಣು ಸ್ಥಿರ ಇರಲಿ. ನಾನು ಶಾಂತ ಆತ್ಮ, ನನ್ನ ತಂದೆ ಶಿವ ಪರಮಾತ್ಮ, ಅವರಿಂದ ಶಕ್ತಿ ಬರುತ್ತಿದೆ. ಮನಸ್ಸು ಶಾಂತವಾಗುತ್ತಿದೆ. ಆತ್ಮ ಬ್ಯಾಟ್ರಿ ಫುಲ್ ಚಾರ್ಜ್. ರಾತ್ರಿ ಮೌನ ಯೋಗ. ಸ್ಲೀಪ್ ಮೊದಲು ದಿನದ ಎಲ್ಲ ವಿಚಾರಗಳನ್ನು ಬಿಟ್ಟು ನಾನು ಆತ್ಮ ಎಂದು ಅನುಭವ. ತಂದೆಯ ನೆರಳಲ್ಲಿ ವಿಶ್ರಾಂತಿ. ಮೌನದಲ್ಲೇ ಶಕ್ತಿ ಸಂಗ್ರಹ. ಮೌನವೇ ಮಹಾಯೋಗ. ಇಂದಿನ ಗೀತಾ ಸಂದೇಶ: ಗೀತೆಯನ್ನು ಓದುವುದರಿಂದ ಅಲ್ಲ, ಗೀತಾ ಜ್ಞಾನ ದಾತನನ್ನು ಗುರುತಿಸಿದಾಗ ಜೀವನ ಬದಲಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.